ಧ್ರುವ ಗಾಂಧಾರ ದೇಶದ ಯುವರಾಜ. ಆ ದೇಶದ ಎಲ್ಲ ಯುವತಿಯರು ಆಸೆ ಪಡುವ 20 ವರ್ಷದ ಸುಂದರ ಯುವಕ, ಜೊತೆಗೆ ಇಡೀ ಊರೇ ಮೆಚ್ಚಿದ್ದ ಮಹಾವೀರ. ಒಂದು ಬಾರಿ ಗಾಂಧಾರ ದೇಶದೊಳಗೆ ಇದ್ದಕ್ಕಿದ್ದಂತೆ ಕಾಡ್ಗಿಚ್ಚು ಹರಡಿ ಜನರ ಮನೆಗಳನ್ನ ಸುಟ್ಟು ನಾಶವಾಗಿ ಹೋಗ್ತಿದ್ದಾಗ ಜನರೆಲ್ಲ ಗಾಬರಿಯಾಗಿ ಕಿರ್ಚಾಡ್ತಿದ್ರು. ಇದನ್ನ ತಿಳಿದ ಧ್ರುವ ಕೂಡ್ಲೆ ತನ್ನ ಕೈಯಿಂದ ಎಲ್ಲ ಶಕ್ತಿಗಳನ್ನ ಒಗ್ಗೂಡಿಸಿದಾಗ ಆಕಾಶದಲ್ಲಿದ್ದ ಗಾಳಿಯೆಲ್ಲ ತೇವಾಂಶವಾಗಿ ಬದಲಾಗೋಯ್ತು. ನಂತರ ಅದು ಆಕಾಶದೆತ್ತರಕ್ಕೆ ಬೆಳೆದು ದೊಡ್ಡ ಸುಂಟರ ಗಾಳಿಯಂತೆ ಬಂದು ಧ್ರುವನ ಕೈಯನ್ನ ಸೇರಿತು. ಅದನ್ನು ಧ್ರುವ ಅತ್ಯಂತ ವೇಗವಾಗಿ ಆ ಕಾಡ್ಗಿಚ್ಚಿನ ಕಡೆಗೆ ತಿರುಗಿಸಿದ. ಮರುಕ್ಷಣವೇ ಆ ಕ್ರೂರ ಕಾಡ್ಗಿಚ್ಚು ಕುರುಹೆ ಇಲ್ಲದಂತೆ ಸಂಪೂರ್ಣವಾಗಿ ನಂದಿ ಹೋಯಿತು. ಹೀಗೆ ಪಂಚಭೂತ ಶಕ್ತಿಯನ್ನು ಪಡೆದ ವೀರ ಧೀರ ಶೂರನೇ ಈ ಧ್ರುವ. ಅಂತಹ ತನ್ನನ್ನು ನೋಡಿ ಅಂಬಾಲಿಕೆ ಅವಮಾನಿಸಿದ್ದನ್ನ ಅವನಿಂದ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನಷ್ಟೇ ಅಲ್ಲ, ಇವತ್ತು ಬೆಳಿಗ್ಗೆ ರಾಜಾಂಗಣದಲ್ಲಿ ನಡೆದಿದ್ದನ್ನ ಅಲ್ಲಿಂದ ಯಾರಿಂದಲೂ ಜೀರ್ಣಿಸಿಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ಇದೇ 3 ದಿನಗಳ ಹಿಂದೆ ಇಡೀ ಗಾಂಧಾರ ದೇಶವು ಮಹಾಚಕ್ರ ಸ್ಪರ್ಧೆಗಾಗಿ ಹಬ್ಬದಂತೆ ಕಂಗೊಳಿಸುತ್ತಿತ್ತು. ಜನರೆಲ್ಲ ಉತ್ಸಾಹದಿಂದಿದ್ದರು. ಇಡೀ ಸುತ್ತಮುತ್ತಲಿನ 9 ದೇಶಗಳ ರಾಜರಲ್ಲಿ ಆ ಸ್ಪರ್ಧೆಯಲ್ಲಿ ಧ್ರುವನನ್ನ ಸೋಲಿಸುವವರು ಯಾರೂ ಇರಲಿಲ್ಲ. ಆ ಮಹಾಚಕ್ರ ಸ್ಪರ್ಧೆ ಎಂದರೆ 1000 ಕಿಲೋ ತೂಕದ, ಯಾರಿಂದಲೂ ಸುಲಭವಾಗಿ ಎತ್ತೋಕಾಗದ ಏಕಶಿಲಾ ದೈತ್ಯ ಸ್ತಂಭವನ್ನ ಒಬ್ಬನೇ ಎತ್ತಿ ಅಲ್ಲಿರುವ ಮೃತ್ಯು ಯಂತ್ರದಲ್ಲಿನ ಆಳವಾದ ರಂಧ್ರದಲ್ಲಿ ನಿಲ್ಲಿಸಬೇಕು. ಹಾಗೆ ನಿಲ್ಲಿಸುವಾಗ ಆಕಾಶದಲ್ಲಿ 9 ನಕ್ಷತ್ರಗಳು ಕಾಣಿಸಿಕೊಂಡರೆ ಆತನೇ ಆ ಸ್ಪರ್ಧೆಯಲ್ಲಿ ಗೆದ್ದವನು ಅಂತ ಅರ್ಥ. 9 ನಕ್ಷತ್ರಗಳಲ್ಲಿ ಒಂದು ಕಡಿಮೆಯಾದರೂ ಅವನು ಸೋತವನೆಂದೇ ಪರಿಗಣಿಸಲಾಗುತ್ತಿತ್ತು. ಅಷ್ಟೇ ಅಲ್ಲ, ಆ ಸ್ಪರ್ಧೆಯ ಸಮಯದಲ್ಲಿ ಒಂದು ಸಣ್ಣ ತಪ್ಪು ಮಾಡಿದರೂ ಆ ಮೃತ್ಯು ಯಂತ್ರವು ಅವರ ಪ್ರಾಣವನ್ನ ಬಲಿ ತೆಗೆದುಕೊಳ್ಳುತ್ತಿತ್ತು. ಇನ್ನು ಅಂಬರ ದೇಶದ ಯುವರಾಣಿ ಅಂಬಾಲಿಕೆ ಧ್ರುವನ ವೀರತ್ವದ ಬಗ್ಗೆ ತಿಳಿದು ಮರುಳಾಗಿ ಹೋಗಿದ್ಲು. ಅವನನ್ನ ಮದುವೆ ಆಗೋಕೆ ಆಸೆ ಪಟ್ಟು 1 ವರ್ಷದ ಹಿಂದೆಯೇ ಅವರ ನಿಶ್ಚಿತಾರ್ಥ ನಡೆದೋಗಿತ್ತು. ಈ ಬಾರಿಯೂ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆಲ್ಲುತ್ತೇನೆ ಎಂಬ ನಂಬಿಕೆಯಿದ್ದ ಧ್ರುವ ಗರ್ವದಿಂದ ಅರಮನೆಗೆ ಹಿಂತಿರುಗಿದಾಗ ಅವನಿಗೆ ಅಲ್ಲೊಂದು ದೊಡ್ಡ ಆಘಾತವೇ ಕಾದಿತ್ತು. ಅವರ ರಾಜಗುರುಗಳಾದ ರಮಣ ಮಹರ್ಷಿಗಳು ಆತಂಕದಿಂದ ಅರುಣೇಂದ್ರನನ್ನ ನೋಡೋಕೆ ಓಡಿ ಬಂದವರೇ.
ಮಹಾರಾಜ, ಆಕಾಶದ ದಕ್ಷಿಣ ದಿಕ್ಕಿನಲ್ಲಿ ಧೂಮಕೇತು ಕಾಣಿಸಿಕೊಂಡಿದೆ. ಇದು ನಮ್ಮ ದೇಶಕ್ಕೆ ದೊಡ್ಡ ವಿಪತ್ತು ಬರಲಿರುವುದರ ಸಂಕೇತ ಮಹಾರಾಜ.
ಆಕಾಶದಲ್ಲಿ ಧೂಮಕೇತು ಕಾಣಿಸಿಕೊಳ್ಳುವುದಕ್ಕೂ ನಮ್ಮ ದೇಶಕ್ಕೆ ಬರುವ ವಿಪತ್ತಿಗೂ ಏನು ಸಂಬಂಧ ರಮಣ ಮಹರ್ಷಿಗಳೇ? ಸ್ಪಷ್ಟವಾಗಿ ಹೇಳಿ.
ಆಕಾಶದಲ್ಲಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ದಿಕ್ಕಿನಲ್ಲಿ ಧೂಮಕೇತು ಕಾಣಿಸಿಕೊಂಡರೆ ಅದು ಆ ದೇಶದ ರಾಜಮನೆತನಕ್ಕೆ ಒಳ್ಳೆಯದಲ್ಲ. ಅಷ್ಟೇ ಅಲ್ಲ, ನಮ್ಮ ಸಾಮ್ರಾಜ್ಯಕ್ಕೆ ಅಪಾಯವಾಗುವ ಸಂಭವವಿದೆ ಮಹಾರಾಜ. ಮುಖ್ಯವಾಗಿ ರಾಜಮನೆತನದವರು ಯಾವುದೇ ಕಾರ್ಯಕ್ರಮದಲ್ಲಿ, ವಿಶೇಷವಾಗಿ ಯುದ್ಧ ಮತ್ತು ಸ್ಪರ್ಧೆಗಳಲ್ಲಿ ಭಾಗವಹಿಸಬಾರದು. ಆದರೆ ಇನ್ನು 2 ದಿನಗಳಲ್ಲಿ ಮಹಾಚಕ್ರ ಸ್ಪರ್ಧೆ ನಡೆಯಲಿದೆ. ಈ ಬಾರಿ ನಮ್ಮ ರಾಜಕುಮಾರ ಧ್ರುವ ಆ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಸರಿಯಲ್ಲ ಮಹಾರಾಜ.
ಅಂತ ರಮಣ ಮಹರ್ಷಿಗಳು ಹೇಳುತ್ತಿರುವಾಗಲೇ ಅರಮನೆಯೊಳಗೆ ವೇಗವಾಗಿ ಪ್ರವೇಶಿಸಿದ ಧ್ರುವನ ಕಿವಿಗೆ ಅವರ ಮಾತುಗಳು ಬಿದ್ದವು. ಇದನ್ನ ಕೇಳಿದ ಅವನ ಪಿತ್ತ ನೆತ್ತಿಗೇರಿತು.
ರಮಣ ಮಹರ್ಷಿಗಳೇ, ಏನು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀರಿ? ಇದಕ್ಕಾಗಿ ನಾನು 10 ವರ್ಷಗಳ ಕಾಲ ಕಠಿಣ ತರಬೇತಿ ಪಡೆದಿದ್ದೇನೆ. ಆದ್ದರಿಂದ ನಾನು ಈ ಮಹಾಚಕ್ರ ಸ್ಪರ್ಧೆಯಲ್ಲಿ ಖಂಡಿತವಾಗಿಯೂ ಭಾಗವಹಿಸಲೇಬೇಕು
ಅಂತ ಧ್ರುವ ಹೇಳಿದ್ದನ್ನ ಕೇಳಿದ ರಾಜ ಅರುಣೇಂದ್ರ ಒಂದು ಕ್ಷಣ ಬೆಚ್ಚಿ ಬಿದ್ದರು. ಏಕೆಂದರೆ ರಾಜಗುರುಗಳಾಗಿದ್ದ ರಮಣ ಮಹರ್ಷಿಗಳು ಖಗೋಳ ಶಾಸ್ತ್ರದಲ್ಲಿ ನಿಪುಣರಾಗಿದ್ದರು. ಇಷ್ಟು ವರ್ಷಗಳಲ್ಲಿ ಅವರು ಹೇಳಿದ ಭವಿಷ್ಯ ಎಂದಿಗೂ ತಪ್ಪಿರಲಿಲ್ಲ. ಆದರೆ ಅದೇ ಸಮಯದಲ್ಲಿ ಅರುಣೇಂದ್ರರಿಗೆ ತನ್ನ ಮಗ ಧ್ರುವನ ವೀರತ್ವದ ಮೇಲೆ ಅಪಾರ ನಂಬಿಕೆ ಇತ್ತು. ಇದರಿಂದ ಅರುಣೇಂದ್ರರು ಸ್ವಲ್ಪ ಗೊಂದಲದಲ್ಲಿದ್ದಾಗ ರಮಣ ಮಹರ್ಷಿಗಳು ಮತ್ತೆ ಮುಂದುವರಿಸಿದರು.
ಯುವರಾಜ, ನಿಮ್ಮ ಜಾತಕದ ಪ್ರಕಾರ ನಿಮಗೆ ಈಗ ಸಮಯ ಸರಿಯಿಲ್ಲ. ನೀವು ಬಹಳ ಜಾಗರೂಕರಾಗಿರಬೇಕಾದ ಕಾಲವಿದು. ಅದಕ್ಕೆ ತಕ್ಕ ಹಾಗೆ ಅಪಶಕುನದಂತೆ ಧೂಮಕೇತುವು ಕಾಣಿಸಿಕೊಂಡಿದೆ. ಆದ್ದರಿಂದ ನೀವು ಮಹಾಚಕ್ರ ಸ್ಪರ್ಧೆಯಲ್ಲಿ ಭಾಗವಹಿಸದಿರುವುದೇ ನಿಮಗೆ ಒಳ್ಳೆಯದು. ಇದನ್ನು ಮೀರಿ ನಡೆದರೆ ಅನಾಹುತ ನಡೆಯುವುದು ಖಚಿತ ಯುವರಾಜ.
ಅಂತ ರಮಣ ಮಹರ್ಷಿಗಳು ಒತ್ತಿ ಹೇಳಿ ಎಚ್ಚರಿಸಿದಾಗ ಅದನ್ನು ಕೇಳಿದ ಧ್ರುವ ಕೋಪದಿಂದ,
ರಮಣ ಮಹರ್ಷಿಗಳೇ, ಯಾವುದೇ ಧೂಮಕೇತುವಿನಿಂದ ಈ ಧ್ರುವಗೆ ಏನು ಮಾಡಲು ಸಾಧ್ಯವಿಲ್ಲ. ನಡೆಯಲಿರುವ ಮಹಾಚಕ್ರ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿಯೇ ತೀರುತ್ತೇನೆ. ಅದರಲ್ಲಿ ಊರೇ ಆಶ್ಚರ್ಯ ಪಡುವಂತೆ ಗೆದ್ದೇ ಗೆಲ್ಲುತ್ತೇನೆ. ಅಷ್ಟೇ ಅಲ್ಲದೆ ಅದೇ ಸ್ಥಳದಲ್ಲಿ ಯುವರಾಣಿ ಅಂಬಾಲಿಕೆಯನ್ನ ಮದುವೆಯಾಗುತ್ತೇನೆ. ಅಂದು ಹೀಗೆ ಭಯದಿಂದ ನಡುಗದೆ ಅಲ್ಲಿಗೆ ಬಂದು ನನ್ನನ್ನು ಹರಿಸಿ
ಅಂತ ಧ್ರುವ ರಮಣ ಮಹರ್ಷಿಗಳು ಎಷ್ಟೇ ಹೇಳಿದರೂ ಕೇಳದೆ ಅವರನ್ನ ಕಡೆಗಣಿಸಿ ಅಲ್ಲಿಂದ ವೇಗವಾಗಿ ಹೊರಟು ಹೋದ. ಆದರೆ ಇದನ್ನು ನೋಡಿದ ಅರುಣೇಂದ್ರರಿಗೆ ಒಂದು ರೀತಿಯ ಆತಂಕ ಶುರುವಾಯಿತು. ಆಗ ಅವರು ರಮಣ ಮಹರ್ಷಿಗಳನ್ನು ನೋಡಿ,
ಧ್ರುವ ಮಹಾಚಕ್ರ ಸ್ಪರ್ಧೆಯಲ್ಲಿ ಭಾಗವಹಿಸದಿದ್ದರೆ ಅದು ನಮ್ಮ ಗಾಂಧಾರ ದೇಶಕ್ಕೆ ದೊಡ್ಡ ಅವಮಾನವಾಗುತ್ತದೆ. ಏನಾದರೂ ಆಗಲಿ, ಅವನು ಖಂಡಿತ ಸ್ಪರ್ಧೆಯಲ್ಲಿ ಭಾಗವಹಿಸಲೇಬೇಕು. ಅದಕ್ಕೆ ಏನಾದರೂ ಪರಿಹಾರವಿದ್ದರೆ ಹೇಳಿ, ಅದನ್ನು ಮಾಡೋಣ.
ಅಂತ ಅರುಣೇಂದ್ರರು ಗೊಂದಲದಿಂದ ಕೇಳಿದಾಗ ಅದಕ್ಕೆ ರಮಣ ಮಹರ್ಷಿಗಳು,
ದೇವರೇ ಕಾಪಾಡಬೇಕು ಮಹಾರಾಜ, ಅದನ್ನು ಬಿಟ್ಟು ಬೇರೆ ಪರಿಹಾರವೇ ಇಲ್ಲ.
ಅಂತ ರಮಣ ಮಹರ್ಷಿಗಳು ದುಃಖದಿಂದ ಹೇಳಿದಾಗ ಅರುಣೇಂದ್ರರು ಸ್ವಲ್ಪ ಕಳವಳಗೊಂಡರು. ಮರುದಿನ ಬೆಳಿಗ್ಗೆ ಊರಿಗೆ ಊರೇ ಹಬ್ಬದಂತೆ ಕಂಗೊಳಿಸುತ್ತಿತ್ತು. ಎಲ್ಲ ಜನರ ಹರ್ಷೋದ್ಗಾರದೊಂದಿಗೆ ಮಹಾಚಕ್ರ ಸ್ಪರ್ಧೆಯು ವಿಜೃಂಭಣೆಯಿಂದ ಪ್ರಾರಂಭವಾಯಿತು. 9 ದೇಶಗಳಿಂದ ಆ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅನೇಕ ರಾಜರು, ಮಹಾನ್ ವೀರರು ಮತ್ತು ಮಹಾರಾಜರು ಅಲ್ಲಿಗೆ ನೆರೆದಿದ್ದರು. 1000 ಕಿಲೋ ತೂಕದ ಆ ದೈತ್ಯ ಸ್ತಂಭ 500 ಅಡಿ ಎತ್ತರಕ್ಕೆ ಆಕಾಶದೆತ್ತರಕ್ಕೆ ಬೆಳೆದು ನೋಡೋಕೆ ಬೃಹತ್ ಬ್ರಹ್ಮಾಂಡದಂತೆ ಕಾಣುತ್ತಿತ್ತು. ಬೇರೆ ದೇಶದ ರಾಜಕುಮಾರರೆಲ್ಲ ಕೇವಲ 5-6 ನಕ್ಷತ್ರಗಳನ್ನು ಮಾತ್ರ ಪಡೆದು ಸೋತು ಹಿಂತಿರುಗುತ್ತಿದ್ದಾಗ ಧ್ರುವ ಆ ಸ್ಪರ್ಧೆಯಲ್ಲಿ ಭಾಗವಹಿಸಲು ಮೈದಾನಕ್ಕೆ ಕಾಲಿಟ್ಟ. ಅದನ್ನ ನೋಡಿದ ಇಡೀ ಜನ ಸಮೂಹವು ಧ್ರುವನಿಗೆ ಬೆಂಬಲವಾಗಿ ಜಯಘೋಷ ಮಾಡೋಕೆ ಶುರು ಮಾಡ್ತು. ಅವರ ಜಯಘೋಷಕ್ಕೆ ಆಕಾಶವೇ ಒಮ್ಮೆ ಕಂಪಿಸ್ಬಿಡ್ತು. ಜನರ ಹರ್ಷೋದ್ಗಾರದಿಂದ ಉತ್ಸುಕನಾದ ಧ್ರುವ ನೇರವಾಗಿ ಆ ಸ್ತಂಭದ ಬಳಿ ಹೋಗಿ ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಪಂಚಭೂತಗಳ ಆಶೀರ್ವಾದದೊಂದಿಗೆ ಆ 1000 ಕಿಲೋ ತೂಕದ ಬ್ರಹ್ಮಾಂಡ ದೈತ್ಯ ಸ್ತಂಭವನ್ನ ಒಬ್ಬನೇ ಎತ್ತಿದನು. ಅವನ ಅಸುರ ಬಲವನ್ನು ನೋಡಿದ ಜನರೆಲ್ಲರೂ ಆಶ್ಚರ್ಯದಿಂದ ಇಡೀ ಭೂಮಿಯೇ ಅಲುಗಾಡುವಂತೆ ಕೂಗಾಡಿದ್ರು. ಆದರೆ ಆ ನಂತರವೇ ಆ ಅನಾಹುತ ನಡೆದಿದ್ದು. ಧ್ರುವ ಆ ಏಕಶಿಲಾ ದೈತ್ಯ ಸ್ತಂಭವನ್ನ ಎತ್ತಿಕೊಂಡು ಮೃತ್ಯು ಯಂತ್ರದ ಮೇಲೆ ಏರಿದಾಗ ಇದ್ದಕ್ಕಿದ್ದಂತೆ ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ಅವನಿಗೆ ತಲೆ ಸುತ್ತು ಬಂದು ಅವನ ದೃಷ್ಟಿ ಮಂಜಾಗೋಯ್ತು. ತಕ್ಷಣ ಅವನ ಕೈಕಾಲುಗಳು ತಡವರಿಸಿದವು. ಜೊತೆಗೆ ಆ ಸ್ತಂಭವನ್ನ ಎತ್ತಿಕೊಂಡು ನಡೆಯೋಕೆ ಸಾಧ್ಯವಾಗದೆ ಧ್ರುವ ಒದ್ದಾಡೋಕೆ ಶುರು ಮಾಡ್ದ. ಅಲ್ಲಿಯವರೆಗೆ ಧ್ರುವನ ಹೆಸರನ್ನ ಜಯಘೋಷಿಸುತ್ತಿದ್ದ ಜನರೆಲ್ಲರೂ ಇದ್ದಕ್ಕಿದ್ದಂತೆ ಮೌನವಾದರು. ಆಗ ಆ ಇಡೀ ಮೈದಾನವು ನಿಶ್ಶಬ್ದವಾಯಿತು. ಧ್ರುವ ಅಷ್ಟು ದೊಡ್ಡ ಸ್ತಂಭದೊಂದಿಗೆ ಒದ್ದಾಡುತ್ತಿರುವುದನ್ನ ನೋಡಿದ ಜನರು ಎಲ್ಲಿ ಆ ದೈತ್ಯ ಸ್ತಂಭವು ಧ್ರುವನ ಮೇಲೆಯೇ ಬಿದ್ದು ಬಿಡುವುದೋ ಅಂತ ಭಯಪಟ್ಟರು. ಆದರೆ ನಂಬಿಕೆಯನ್ನು ಕಳೆದುಕೊಳ್ಳದೆ ಧ್ರುವ ತನ್ನ ಉಸಿರನ್ನ ಬಿಗಿ ಹಿಡಿದುಕೊಂಡು ಆ ದೈತ್ಯ ಸ್ತಂಭವನ್ನ ಎತ್ತಿ ಮೃತ್ಯು ಯಂತ್ರದಲ್ಲಿದ್ದ ಆ ಆಳವಾದ ರಂಧ್ರದಲ್ಲಿ ತಪ್ಪೆಂದು ಧೂಳು ಬೀಳುವಂತೆ ನಿಲ್ಲಿಸಿದಾಗ ಜನರೆಲ್ಲರೂ ಹರ್ಷೋದ್ಗಾರ ಮಾಡುವ ಬದಲು ಸ್ಮಶಾನ ಮೌನದಲ್ಲಿದ್ದರು. ಇದರಿಂದ ಗೊಂದಲಕ್ಕೊಳಗಾದ ಧ್ರುವ ಸ್ವಲ್ಪ ತಲೆ ಎತ್ತಿ ಆಕಾಶವನ್ನು ನೋಡಿದಾಗ ಅವನಿಗೆ ದೊಡ್ಡ ಆಘಾತವಾಯಿತು. ಏಕೆಂದರೆ ಆಕಾಶದಲ್ಲಿ 9 ನಕ್ಷತ್ರಗಳ ಬದಲು ಕೇವಲ 3 ನಕ್ಷತ್ರಗಳು ಮಾತ್ರ ಕಾಣಿಸುತ್ತಿದ್ದವು. ಅದನ್ನು ನೋಡಿ ಒಂದು ಕ್ಷಣ ಆಘಾತದಿಂದ ಕುಸಿದು ಹೋದ ಧ್ರುವ. ಅಷ್ಟೇ ಅಲ್ಲ, ಅಲ್ಲಿದ್ದ ರಮಣ ಮಹರ್ಷಿಗಳು ದುಃಖದಲ್ಲಿದ್ದರೆ ಅವರ ಜೊತೆಗಿದ್ದ ರಾಜ ಅರುಣೇಂದ್ರರು ಆಘಾತಕ್ಕೊಳಗಾಗಿದ್ದಲ್ಲದೆ ಎಲ್ಲರ ಮುಂದೆಯೂ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತರು. ಆಗ ಜನರು
ಮಹಾಚಕ್ರ ಸ್ಪರ್ಧೆಗಿದ್ದ ಗೌರವವೇ ಹೋಯಿತು.
ಚಿಕ್ಕ ಹುಡುಗರು ಕೂಡ 5-6 ನಕ್ಷತ್ರಗಳನ್ನ ಪಡೆದಿದ್ದಾರೆ. ಈ ಧ್ರುವ ಕೇವಲ 3 ನಕ್ಷತ್ರಗಳನ್ನ ಮಾತ್ರ ಪಡೆದಿದ್ದಾನಲ್ಲ.
ಇನ್ನು ಇವನಿಗೆ ಶಕ್ತಿಯೂ ಇಲ್ಲ, ದೇಶವನ್ನಾಳುವ ಯೋಗ್ಯತೆಯೂ ಇಲ್ಲ
ಅಂತ ಜನರೆಲ್ಲರೂ ವ್ಯಂಗ್ಯವಾಗಿ ಧ್ರುವ ಮತ್ತು ಅರುಣೇಂದ್ರನ ಕಿವಿಗೆ ಬೀಳುವಂತೆಯೇ ಮಾತನಾಡಲು ಪ್ರಾರಂಭಿಸಿದಾಗ ಇಬ್ಬರು ಅವಮಾನದಿಂದ ಕುಗ್ಗಿ ಹೋದರು. ಆಗ ಅವರಿಗೆ ಮತ್ತೊಂದು ಆಘಾತ ಕಾದಿತ್ತು. ಆ ಸ್ಪರ್ಧೆಯನ್ನು ಮೈದಾನದಿಂದ ನೋಡುತ್ತಿದ್ದ ರಾಜಕುಮಾರಿ ಅಂಬಾಲಿಕೆ ಧ್ರುವನತ್ತ ವೇಗವಾಗಿ ನಡೆದು ಬಂದಳು. ಅವಳನ್ನು ನೋಡಿದ ಧ್ರುವ ಅಂಬಾಲಿಕೆ ತನಗೆ ಸಮಾಧಾನ ಹೇಳಲು ಬರುತ್ತಿದ್ದಾಳೆ ಅಂತ ಭಾವಿಸುತ್ತಿರುವಾಗ ಅಲ್ಲಿ ನಡೆದದ್ದೇ ಬೇರೆ.
ನಿನ್ನಂತ ಒಬ್ಬ ದುರ್ಬಲನನ್ನ ಮದುವೆಯಾಗಲು ಯೋಚಿಸಿದ್ನಲ್ಲ ಅಂತ ನೆನ್ಸ್ಕೊಂಡ್ರೆ ನನಗೆ ನಾಚಿಕೆ ಆಗ್ತಾ ಇದೆ ಧ್ರುವ. ನಾನೇ ಈ ಮಹಾಚಕ್ರ ಸ್ಪರ್ಧೆಯಲ್ಲಿ 8 ನಕ್ಷತ್ರಗಳನ್ನ ಪಡೆದಿದ್ದೇನೆ, ಆದ್ರೆ ನೀನು ಕೇವಲ 3 ನಕ್ಷತ್ರಗಳನ್ನ ಮಾತ್ರ ಪಡೆದಿದ್ಯಾ
ಅಂತ ಎಲ್ಲರ ಮುಂದೆಯೂ ಅಂಬಾಲಿಕೆ ಧ್ರುವನನ್ನ ಚೀಮಾರಿ ಹಾಕಿ ಅವಮಾನಿಸಿದಾಗ ಅದನ್ನು ಸ್ವಲ್ಪವೂ ನಿರೀಕ್ಷಿಸದ ಧ್ರುವ ಅವಮಾನದಿಂದ ಎದೆ ಒಡೆದೇ ಹೋಯಿತು. ಇದನ್ನು ನೋಡಿದ ರಾಜ ಅರುಣೇಂದ್ರರು ತೀವ್ರ ಕೋಪಗೊಂಡರು.
ಅಂಬಾಲಿಕೆ, ಧ್ರುವ ನಿನ್ನನ್ನ ಮದ್ವೆ ಆಗ್ಬೇಕಿರೋ ಭಾವಿ ಗಂಡ. ನಾಲಿಗೆ ಬಿಗಿ ಹಿಡಿದು ಮಾತಾಡು
ಅಂತ ಹೇಳಿದಾಗ ಅದನ್ನು ಕೇಳಿದ ಅಂಬಾಲಿಕೆ ವ್ಯಂಗ್ಯವಾಗಿ ನಕ್ಕಳು.
ಥು, ಏನು ಮಹಾಚಕ್ರ ಸ್ಪರ್ಧೆಯಲ್ಲಿ ಹೀನಾಯವಾಗಿ ಸೋತ ಇವನು ಒಬ್ಬ ಗಂಡ್ಸ. ಇನ್ನು ಈ ಹೇಡಿಯೊಂದಿಗೆ ನನಗ್ ಮದ್ವೆನಾ? ಸಾಧ್ಯನೇ ಇಲ್ಲ,
ಅಂಬಾಲಿಕೆ, ಏನು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀಯಾ? ಊರಿಗೆಲ್ಲ ಗೊತ್ತಿರುವಂತೆ ನಿಮ್ಮಿಬ್ಬರಿಗೂ ಮದ್ವೆ ನಿಶ್ಚಯವಾಗಿದೆ. ಧ್ರುವ ನಿನ್ನ ಭಾವಿ ಪತಿ.
ಸಾಧ್ಯವೇ ಇಲ್ಲ.
ಸುಮ್ನಿರಿ ಅರುಣೇಂದ್ರರೇ, ಯಾವಾಗ ಇವನು ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತ್ನೋ ಅಂದೇ ಇವನು ನನ್ನನ್ನ ಮದ್ವೆ ಆಗೋ ಯೋಗ್ಯತೆಯನ್ನ ಕಳೆದುಕೊಂಡ. ಅಷ್ಟೇ ಅಲ್ಲ, ಇಷ್ಟು ಹೀನಾಯವಾಗಿ ಸ್ಪರ್ಧೆಯಲ್ಲಿ ಸೋತ ಇವನು 11ನೇ ವಯಸ್ಸಿನಲ್ಲಿ 9 ನಕ್ಷತ್ರಗಳನ್ನ ಗೆದ್ದು ಏಕಲವ್ಯನಾಗಿರೋಕೆ ಸಾಧ್ಯವೇ ಇಲ್ಲ. ಇದ್ರಲ್ಲಿ ಏನೋ ಮೋಸ ಅಡಗಿದೆ ಅಂತ ನನಗನ್ಸ್ತಾ ಇದೆ
ಅಂತ ಮತ್ತೆ ಅವನನ್ನ ಅವಮಾನಿಸಿದಾಗ
ಬಾಯಿ ಮುಚ್ಚು ಅಂಬಾಲಿಕೆ, ನಮ್ಮ ರಾಜವಂಶಕ್ಕೆ ಯಾರನ್ನು ಮೋಸಗೊಳಿಸುವ ಅಭ್ಯಾಸವಿಲ್ಲ
ಅಂತ ಕೋಪದಿಂದ ಘರ್ಜಿಸಿದರು ಅರುಣೇಂದ್ರರು. ಆದರೆ ಅಂಬಾಲಿಕೆ,
ಓ ಹಾಗೆಯೇ, ಸರಿ ಸರಿ, ಇವ್ ನಿಜವಾಗಿಯೂ ಚಿಕ್ಕ ವಯಸ್ಸಿನಲ್ಲಿ ಏಕಲವ್ಯ ಬಿರುದನ್ನ ಗೆದ್ದವನಾಗಿದ್ರೆ ನಾನ್ ಹೇಳೋ ಸವಾಲನ್ನ ಸ್ವೀಕರಿಸಲು ಹೇಳಿ, ಆಗ ನಂಬ್ತೇನೆ ಇವನೊಬ್ಬ ಗಂಡ್ಸು ಅಂತ.
ಏನು ಮಾಡಬೇಕು ಹೇಳು? ಯಾವುದೇ ಸವಾಲಾಗಿದ್ದರೂ ನನ್ನ ಮಗ ಅದನ್ನ ಮಾಡಿ ಮುಗಿಸುತ್ತಾನೆ
ಅಂತ ಅವಳೇನು ಹೇಳಬಹುದು ಎಂದು ಅರಿವಿಲ್ಲದೆ ಜೋರ್ ಮಾಡಿದಾಗ ಅಂಬಾಲಿಕೆ ಅದೊಂದು ಪಾನೀಯವನ್ನು ಕೈಗೆತ್ತಿಕೊಂಡಳು.
ಧ್ರುವಾಗೆ ಈ ಪಾನೀಯವನ್ನ ಈಗ್ಲೇ ಕುಡಿಯೋಕ್ ಹೇಳಿ, ನಂತರ ನಿಮ್ಮ ಮಾತನ್ನ ನಂಬ್ತೀನಿ
ಅಂತ ಅವಳು ಸೀಸೆಯಲ್ಲಿದ್ದ ಕೆಂಪು ಬಣ್ಣದ ಪಾನೀಯವನ್ನು ಕೊಟ್ಟಾಗ ಅದನ್ನು ನೋಡಿದ ಅರುಣೇಂದ್ರರು ಮತ್ತು ಎಲ್ಲರೂ ಬೆಚ್ಚಿ ಬಿದ್ದರು.
ಇದು ಅಮೃತ ಪಾನೀಯ. ಘೋರವಾದ ವಿಷಕಾರಿ ಗುಣವನ್ನ ಇದು ಹೊಂದಿದೆ. ನೀನು ಧ್ರುವನನ್ನ ಕೊಲ್ಲೋದಕ್ಕೆ ಸಂಚು ರೂಪಿಸುತ್ತಿದ್ದೀಯಾ ಅಂಬಾಲಿಕೆ?
ಹೌದು, ಈ ಪಾನೀಯವು ಸ್ಪರ್ಧೆಯಲ್ಲಿ ಸೋತವರಿಗೆ ಮಾತ್ರ ವಿಷ. ನಿಮ್ ಮಗ 11ನೇ ವಯಸ್ಸಿನಲ್ಲಿ ಏಕಲವ್ಯ ಬಿರುದನ್ನ ಗೆದ್ದವನಲ್ವೇ? ಇದನ್ ಕುಡಿಯೋದಕ್ಕೆ ಹೇಳಿ, ಅವನ್ ಜೀವಂತವಾಗಿದ್ರೆ ಆಗ ನಾನ್ ನಿಮ್ ಮಾತನ್ನ ಒಪ್ಕೊಳ್ತೇನೆ
ಅಂತ ಹೇಳ್ಬಿಟ್ಟಾಗ ಇಡೀ ವಾತಾವರಣವೇ ಗೊಂದಲಮಯವಾಯ್ತು. ಯಾಕಂದ್ರೆ ಅಮೃತ ಪಾನೀಯವು ಒಂದು ಅದ್ಭುತ ಪಾನೀಯ. ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಅದು ಶಕ್ತಿ ಕೊಡುವ ಅಮೃತ. ಆದರೆ ಸೋತವರು ಕುಡಿದರೆ ಅದು ಅವನ ಪ್ರಾಣವನ್ನೇ ತೆಗೆಯುವ ವಿಷಯವಾಗಿ ಬದಲಾಗುತ್ತದೆ. ಧ್ರುವ ಚಿಕ್ಕ ವಯಸ್ಸಿನಲ್ಲಿ ಒಂದು ಬಾರಿ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದಿದ್ದಾನೆ, ಆದರೆ ಈಗ ಸೋತಿದ್ದಾನೆ. ಆದ್ದರಿಂದ ಧ್ರುವ ಈಗ ಅದನ್ನ ಕುಡಿದರೆ ಅವನಿಗೆ ಏನಾಗುತ್ತದೆ ಎಂಬುದು ಯಾರಿಂದಲೂ ಊಹಿಸಲಾಗದ ಒಂದು ಬಿಡಿಸಲಾಗದ ಒಗಟಾಗಿತ್ತು. ಆಗ ಅಂಬಾಲಿಕೆ ಧ್ರುವನನ್ನು ನೋಡಿ,
ನೀನ್ ನಿಜವಾದ ಗಂಡ್ಸೆ ಆಗಿದ್ರೆ ಈ ಅಮೃತ ಪಾನೀಯವನ್ನ ಕುಡಿ, ಇಲ್ವಾದ್ರೆ ನೀನೊಬ್ಬ ಗಂಡಸ್ತನವಿಲ್ಲದವನು ಅಂತ ಈ ಇಡೀ ಊರಿನ ಮುಂದೆ ಒಪ್ಕೊಂಡು ನನ್ನ ಅಂತಃಪುರದಲ್ಲಿ ಬಂದು ಗುಲಾಮನಾಗಿ ಬಿದ್ದಿರು.
ಅಂತ ಒಬ್ಬ ಯುವರಾಜನೆಂದು ನೋಡದೆ ಎಲ್ಲರ ಮುಂದೆಯೂ ಧ್ರುವನನ್ನ ಅವಮಾನಿಸಿದಾಗ ಜನರೆಲ್ಲರೂ ಬೆಚ್ಚಿ ಬಿದ್ದರು. ಆದರೆ ಅಲ್ಲಿಯವರೆಗೆ ತಲೆ ತಗ್ಗಿಸಿ ನಿಂತಿದ್ದ ಧ್ರುವ ಅಂಬಾಲಿಕೆಯ ಮಾತುಗಳಿಂದ ಆವೇಶಗೊಂಡು ತಕ್ಷಣ ಅವಳ ಕೈಯಲ್ಲಿದ್ದ ಆ ಅಮೃತ ಪಾನೀಯವನ್ನು ಕಸಿದುಕೊಂಡನು. ಅದನ್ನು ನೋಡಿ ಆತಂಕಗೊಂಡ ಅರುಣೇಂದ್ರರು,
ಧ್ರುವ, ಆ ಅಮೃತ ಪಾನೀಯವನ್ನ ಕುಡಿಯಬೇಡ, ಅದು ನಿನ್ನ ಪ್ರಾಣಕ್ಕೆ ಅಪಾಯ. ಅಪ್ಪ, ನಾನೀಗ ಇದನ್ನ ಕುಡಿಯದಿದ್ದರೆ ಎಲ್ರ ಮುಂದೆಯೂ ನಾನೊಬ್ಬ ಗಂಡಸ್ತನವಿಲ್ಲದವನು ಅಂತ ನಾನೇ ಒಪ್ಪಿಕೊಂಡಂತಾಗುತ್ತದೆ. ನನ್ನನ್ನ ತಡೆಯಬೇಡಿ.
ಅರುಣೇಂದ್ರರು ಎಷ್ಟೇ ಹೇಳಿದರೂ ಧ್ರುವ ಕೇಳಲಿಲ್ಲ. ಇಡೀ ಊರೇ ಧ್ರುವನಿಗೆ ಏನಾಗುವುದು ಎಂಬ ಗೊಂದಲದಲ್ಲಿರಲು ಧ್ರುವ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಎಲ್ಲರ ಮುಂದೆಯೂ ಆ ಕೆಂಪು ಬಣ್ಣದ ಅಮೃತ ಪಾನೀಯವನ್ನು ಕುಡಿಯಲು ನಿರ್ಧರಿಸಿ ಅದನ್ನು ತನ್ನ ಬಾಯಿಯ ಬಳಿ ಕೊಂಡೊಯ್ದ. ಮರುಕ್ಷಣ ಅಲ್ಲಿ ಯಾರು ಕನಸಿನಲ್ಲೂ ನಿರೀಕ್ಷಿಸಲಾಗದಷ್ಟು ಒಂದು ವಿಚಿತ್ರ ರಹಸ್ಯಮಯ ಘಟನೆ ನಡೆಯಿತು. ಅದನ್ನು ನೋಡಿದ ಅಂಬಾಲಿಕೆ, ಅರುಣೇಂದ್ರರು, ರಮಣ ಮಹರ್ಷಿಗಳು ಜೊತೆಗೆ ಇಡೀ ಗಾಂಧಾರ ದೇಶವೇ ಒಂದು ಕ್ಷಣ ಆಘಾತದಿಂದ ಸ್ತಬ್ಧವಾಗ್ಬಿಡ್ತು.
ಹಾಗಾದ್ರೆ ಇಡೀ ಗಾಂಧಾರ ದೇಶವೇ ಸ್ತಬ್ಧವಾಗುವಂತದ್ದು ಅಲ್ಲಿ ಏನಾಯ್ತು? ಧ್ರುವ ಇಡೀ ಊರಿನ ಮುಂದೆ ಆ ಅಪಾಯಕಾರಿ ಅಮೃತ ಪಾನೀಯವನ್ನು ಕುಡಿದು ತನ್ನ ಪುರುಷತ್ವವನ್ನ ಸಾಬೀತು ಪಡಿಸ್ಬಿಟ್ನಾ? ಇಲ್ಲ ಅಂಬಾಲಿಕೆಯ ಸವಾಲಿನಲ್ಲಿ ಸೋತು ಅವಳ ಅಂತಃಪುರದಲ್ಲಿ ಗುಲಾಮನಾಗ್ತಾನ? ದೇಶವೇ ಮೆಚ್ಚಿದ ಮಹಾವೀರ ಧ್ರುವ ಇದ್ದಕ್ಕಿದ್ದಂತೆ ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತಿದ್ದರ ರಹಸ್ಯವೇನು? ಅವತ್ತು ಧ್ರುವನ ಜೀವನದಲ್ಲಿ ನಡೆದ ಆಘಾತಕಾರಿ ಘಟನೆ ಆದ್ರೂ ಏನು? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ತಿಳಿಯೋದಕ್ಕೆ FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಯೋಧ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.